ಗಂಗಾ, ಪ್ರಯಾಗ, ಗಯೆ, ಪುಷ್ಕರ, ನೈಮಿಷಾರಣ್ಯ, ಕುರುಕ್ಷೇತ್ರ ಈ ಎಲ್ಲ ತೀರ್ಥ ಜಲಗಳ ಬಗ್ಗೆ ನೆನಪು ಮಾಡಿ ಇಂಥ ಜಾಗದಲ್ಲಿ ಹಲವು ಬಾರಿ ಮಿಂದ ಮೇಲೆ ಬಹಳ ಕಾಲದ ಬಳಿಕ ಪಾಪದ ಕೊಳೆಯ ಪರಿಹಾರ ಉಂಟಾಗುತ್ತೆ. ಅಷ್ಟೂ ಕ್ಷೇತ್ರದಲ್ಲಿ ಮಿಂದ ಬಹಳ ಕಾಲದ ಪುಣ್ಯದ ಬಲದಿಂದ ಏನು ಪರಿಹಾರ ಆಗುತ್ತೋ ಅದಕ್ಕಿಂತಲೂ ವೇಗವಾಗಿ, ಅದಕ್ಕಿಂತಲೂ ಪೂರ್ಣವಾಗಿ ಭಗವಂತನ ಪಾದೋದಕದಿಂದ ಆ ದೋಷಗಳು ಪರಿಹಾರ ಆಗುತ್ತೆ ಅಂತ ಹಿಂದಿನ ಮಾತು ಬಂತು. ಆ ಎಲ್ಲ ತೀರ್ಥಕ್ಷೇತ್ರಗಳನ್ನು ಮತ್ತೆ ಸ್ಮರಿಸಿಕೊಳ್ತಾರೆ. ಯಾನಿ ಕಾನಿ ಚ ತೀರ್ಥಾನಿ ಬ್ರಹ್ಮಾಂಡಾಂತರ್ಗತಾನಿ ವೈ ವಿಷ್ಣು ಪಾದೋದಕಸ್ಯೇತೆ ಕಲಾಂ ನಾರ್ಹಂತಿ ಷೋಡಶೀಂ. ಪಿತೃಗಳಿಗೆ ಪಿಂಡ ಹಾಕುವುದಕ್ಕೆ ಪ್ರಸಿದ್ಧವಾದದ್ದು ಕ್ಷೇತ್ರ ಗಯಾ. ಗಯಾ ಶ್ರಾದ್ದದ ಬಗ್ಗೆ ಪುರಾಣಗಳು ನೂರಾರು ಕಡೆ ಮತ್ತೆ ಮತ್ತೆ ಹೇಳುತ್ತೆ. ಅದರ ಜೊತೆಗೆ ಅಜ್ಮೀರ್ ಅನ್ನುವುದು ಪುಷ್ಕರ ಇರುವ ಜಾಗ. ಶೌನಕರ ಗುರುಕುಲ ಇರುವಂತಹದ್ದು ನೈಮಿಷಾರಣ್ಯ ನಿಮಿಸಾರ್. ಆಮೇಲೆ ತಪೋವನ, ಅದು ತಪೋವನ ಆಗಿತ್ತು. ನಿಮಿಷ ಅನ್ನುವಂತಹ ಒಂದು ಸಣ್ಣ ಹಣ್ಣುಗಳನ್ನ ಬಿಡುವಂತಹ ಕಾಡಾಗಿತ್ತದು. ಆ ಹಣ್ಣನ್ನ ತಿಂದ್ರೆ ತಿಂಗ್ಳುಗಟ್ಲೆ ಮತ್ತೆ ಹಸಿವೆ ಆಗ್ತಿರ್ಲಿಲ್ಲ. ಅವ್ರು ಆ ಹಣ್ಣು ತಿಂದು ಬಂದು ಯಜ್ಞಕ್ಕೆ ಕೂತ್ರು ಅಂದ್ರೆ ಆಮೇಲೆ ಹೊಟ್ಟೆ ಪಾಡಿನ ತಲೆ ಕೆಡಿಸ್ಕೊಳ್ಬಾರದು. ಆ ರೀತಿಯಾದ ಮರಗಳಿಂದ ತುಂಬಿದ್ದ ಆ ಹಣ್ಣೆ ಅವರಿಗೆ ಆಹಾರ. ಆದ್ರಿಂದಾಗಿ ಅದನ್ನ ನಿಮಿಷಾರಣ್ಯ ಅಂತ ಕರಿತಾ ಇದ್ರು. ಆಮೇಲೆ ಅದು ಏನಾಯ್ತು ಅಂದ್ರೆ ನಿಮಿಷ ಅನ್ನೋ ಅರ್ಥದಲ್ಲಿ ಒಂದು ನಿಮಿಷದೊಳಗೆ ಭಗವಂತ ಅಲ್ಲಿ ಪ್ರಕಟಗೊಳ್ತಾನೆ ಅನ್ನುವಂತ ಒಂದು ಕಲ್ಪನೆಯಿಂದ ಅದು ನೈಮಿಷ ಅನ್ನುವ ಶಬ್ದದಿಂದ ಬಂತು. ವಸ್ತುತಃ ಅಲ್ಲಿಯೇ ವ್ಯಾಸಗದ್ದಿ, ಮಹಾಭಾರತದ ಮೊದಲ ಉಪನ್ಯಾಸ ನಡೆದ ಜಾಗವೂ ಕೂಡ ಅದೇ. ರೋಮಹರ್ಷಣರನ್ನು ಕೂಡಿಸಿಕೊಂಡು ರೋಮಹರ್ಷಣರ ಮಗ ಉಗ್ರಶ್ರವಸ್ಸು, ಸೌತಿ ಅಂತ ಕರೀತಾರೆ. ಅವನು ಅಲ್ಲಿ ವಿಶೇಷವಾದ ಭಾರತ ಪ್ರವಚನ ಮಾಡಿದ. ಇದೇ ಜಾಗದಲ್ಲಿ ಹಿಂದೆ ಕುರು ಅನ್ನುವಂತಹ ರಾಜ ಯಾಗವನ್ನ ಮಾಡಿದ್ರಿಂದ ಅದಕ್ಕೆ ಕುರುಕ್ಷೇತ್ರ ಅಂತ ಹೆಸರು ಬಂತು. ಇದರ ಸುತ್ತ ಪರಶುರಾಮ ದೇವ ಕ್ಷತ್ರಿಯರನ್ನ ಸಂಹಾರ ಮಾಡಿದ ಬಳಿಕ ತನ್ನ ಕೊಡಲಿಯ ತುದಿಯನ್ನ ನೆತ್ತರಿನಿಂದ ಸಿಕ್ತವಾದದ್ದನ್ನ ತೊಳೆದ ಇಲ್ಲಿ. ಆದ್ರಿಂದಾಗಿ ಅದೇ ಸುತ್ತದಲ್ಲಿ ಪಂಚತೀರ್ಥ ಅಂತ ಕರೀತಾರೆ. ಅದರಿಂದ ಅದನ್ನು ಕುರುಜಾಂಗಲ ಅಂತ ಕರೀತಾರೆ. ಹೀಗೆ ದೇಶಾದ್ಯಂತ ಬ್ರಹ್ಮಾಂಡದ ಎಲ್ಲ ಮೂಲೆಗಳಲ್ಲಿ ಅನೇಕ ರೀತಿಯ ತೀರ್ಥಕ್ಷೇತ್ರಗಳಿವೆ.
ಅದು ತೀರ್ಥಾನಿ ಯಾನಿ ಕಾನಿ ಚ ತೀರ್ಥಾನಿ ಬ್ರಹ್ಮಾಂಡಾಂತರ್ಗತಾನಿ ವೈ. ಯಾವುದು ಸಾರ್ಧ ತ್ರಿಕೋಟಿ, 3.5 ಕೋಟಿ ವಿಶಿಷ್ಟ ತೀರ್ಥಗಳು, ಎಲ್ಲವೂ ಒಂದಲ್ಲ ಒಂದು ರೀತಿಯಿಂದ ಸಣ್ಣ ಪುಟ್ಟ ತೊರೆಗಳು ಕೂಡ ಗಂಗಾದಿ ಸನ್ನಿಧಾನವನ್ನು ಹೊಂದಿರುವಂತದ್ದೇ. ಆದ್ರೆ ಅದರಲ್ಲಿ ವಿಶಿಷ್ಟವಾದ ಯಾರೋ ಒಬ್ಬರು ತಪಸ್ವಿಗಳು, ಯಾರೋ ಒಬ್ಬ ಸಾಧಕರು ತಮ್ಮ ಅಪೂರ್ವ ಅನುಭವವನ್ನ ಯಾವ ನದಿಯ ತೀರದಲ್ಲಿ ಪಡೀತಾರೋ ಅಂತಹ ಜಾಗದಲ್ಲಿ ನಿರಂತರ ಬಹಳ ಕಾಲ ಮತ್ತೆ ಮುಂದಿನವರಿಗೆ ಶಕ್ತಿಯ ಆಧಾನ ಮಾಡಿಕೊಳ್ಳುವ ಕೇಂದ್ರಗಳಾಗಿ, ತೀರ್ಥಕ್ಷೇತ್ರಗಳಾಗಿ ಮಾರ್ಪಾಡುಗೊಳ್ಳುತ್ತವೆ. ಅಂತಹ ಕ್ಷೇತ್ರಗಳು ಎಷ್ಟಿದೆಯೋ ಈ ಜಗತ್ತಿನಲ್ಲಿ, ಬ್ರಹ್ಮಾಂಡಾಂತರ್ಗತಾನಿ ವೈ, ಯಾವೆಲ್ಲ ತೀರ್ಥಗಳು ಅಡಗಿವೆಯೋ ಅವೆಲ್ಲವೂ ಶ್ರೀಹರಿಯ ಪದ ತಲಗಳ ಸ್ಪರ್ಶದಿಂದ ಹರಿದು ಬಂದ ಪುಣ್ಯ ಜಲದ 16ನೆಯ ಒಂದು ಭಾಗಕ್ಕೂ ಕೂಡ ಸಮವಲ್ಲ. ವಿಷ್ಣುಪಾದೋದಕಸ್ಯೇತೆ ಕಲಾಂ ನರ್ಹಂತಿ ಷೋಡಶೀಂ. ಮತ್ತೆ ಅವರು ಏತೆ ಅಂತ ಶಬ್ದ ಪ್ರಯೋಗ ಮಾಡಿದ್ದಾರೆ. ಯಾಕಂದ್ರೆ ತೀರ್ಥಾನಿ ಅಂತ ಬಂದ ಮೇಲೆ ಏತಾನಿ ಅಂತ ಆಗಬೇಕು. ತೀರ್ಥ ವಿಶೇಷ ಅನ್ನುವ ಅರ್ಥದಲ್ಲಿ ಏತೆ ಅನ್ನು, ಯಾಕಂದ್ರೆ ಏತಾನಿ ಅಂದ್ರೆ ಛಂದಸ್ಸು ಭಂಗ ಆಗುತ್ತೆ, ಏತೆ ಅಂತ ಅನ್ನೋದು ಲಿಂಗ ಭಂಗ ಆಗುತ್ತೆ. ಆದ್ರೆ ಏತೆ ಅನ್ನುವ ಶಬ್ದವನ್ನ ತೀರ್ಥ ವಿಶೇಷಗಳು ಅನ್ನುವ ಪುಲ್ಲಿಂಗದ ಅನುಸಂಧಾನ ಮಾಡಿಕೊಂಡ್ರೆ, ಯಾಕಂದ್ರೆ ನದ ತೀರ್ಥಗಳು ಇವೆ, ಅದರಿಂದ ನದಿ ಮಾತ್ರ ಅಲ್ಲ, ಪುಲ್ಲಿಂಗದ ನೀರಿನ ಹರಿವುಗಳುಳ್ಳ ದೇವತಾ ಅಭಿಮಾನಿಗಳು ಕೂಡ ಇರುವುದರಿಂದ ಹಾಗೆ ಅವರನ್ನ ಸೂಚಿಸುವುದಕ್ಕಾಗಿ ಮೋಸ್ಟ್ಲಿ ಹೇಳಿರ್ತಾರೆ. ಅಥವಾ ಇನ್ನೊಂದು ರೀತಿಯಿಂದ ಇದನ್ನು ಹೇಳುವುದಾದ್ರೆ, ಗಂಗಾದಿ ತೀರ್ಥಗಳು ಕೂಡ ಪುಂ ಲಿಂಗದಿಂದ ಗ್ರಹಿಸುವುದಕ್ಕೆ ಯೋಗ್ಯವಾದವುಗಳೇ. ಯಾಕೆಂದ್ರೆ ಅದು ಪರಿಹಾರ ಮಾಡುವ ಪಾಪದ ಶಕ್ತಿ ಅಪಾರವಾದದ್ದು. ಪುಂವತ್ ಶಕ್ತಿಮತಿ ನಾರಿ ಪುಂಶಬ್ದೇನ ಅಭಿಧೀಯತೆ. ಪುಲ್ಲಿಂಗದಲ್ಲಿ ಆ ಶಬ್ದದ ಉಪಯೋಗ ಮಾಡುವುದರ ಉದ್ದೇಶ ಏನು ಅಂದ್ರೆ, ಅತ್ಯಂತ ಪರಿಣಾಮಕಾರಿಯಾಗಿ ಸಾಧಕನ ಕೊಳೆಯನ್ನ ತೊಳೆಯುವಲ್ಲಿ ಶಕ್ತಿಶಾಲಿನಿ ಅಂತ ತಿಳಿಸ್ಲಿಕ್ಕೆ ಪುಂ ಶಬ್ದವನ್ನ ಬಳಸಿದ್ದಾರೆ ಅಂತ ವ್ಯಾಖ್ಯಾನಕಾರರು ನಿರೂಪಣೆ ಮಾಡುತ್ತಾರೆ. ಹಾಗೆ ತೀರ್ಥಗಳು ಅಂದ್ರೆ ತಾರಯತಿ, ಯಾವುದು ದಾಟಿಸುತ್ತೋ ಅದು ತೀರ್ಥ, ಯಾವುದು ನಮ್ಮನ್ನ ಅಪಾಯದಿಂದ ಪಾರು ಮಾಡುತ್ತೋ ಅದು ತೀರ್ಥ. ಅಂಥ ತೀರ್ಥಕ್ಷೇತ್ರಗಳ ಹಲವು ಸ್ಥಳಗಳಲ್ಲಿ ನಾವು ಭಗವಂತನ ಸನ್ನಿಧಾನಗಳನ್ನ ಕಾಣ್ತೇವೆ. ನದಿಗಳಲ್ಲಿಯೂ ಅಂತಹ ಸನ್ನಿಧಾನ ಇರುತ್ತೆ, ನದಿಯ ಬುಡದಲ್ಲಿ ಯಾವುದೋ ಒಂದು ದೇವತಾ ರೂಪದ ಸನ್ನಿಧಾನವೂ ಇರುತ್ತೆ. ಅಂತಹ ಎಲ್ಲ ತೀರ್ಥಕ್ಷೇತ್ರಗಳ ಸುಖವನ್ನು ಕೂಡ ಮನುಷ್ಯ ಪಡೆಯುವುದಕ್ಕಾಗಿ, ನೆಮ್ಮದಿಯನ್ನು ಹೊಂದುವುದಕ್ಕಾಗಿ, ತನ್ನ ತತ್ಕಾಲದ ಕಷ್ಟ ಕಾರ್ಪಣ್ಯಗಳನ್ನು ಕಳೆದುಕೊಳ್ಳುವುದಕ್ಕಾಗಿ ಹೋಗ್ತಾನೆ, ಹೋಗ್ಬೇಕು ಕೂಡ. ಆದ್ರೆ ಅದೆಲ್ಲ ಮಾಡಿಯೂ ಮನೆಯಲ್ಲಿ ನಮ್ಮ ಸಣ್ಣದಾದ ಮಟ್ಟಿಗಾದ್ರೂ ಕೂಡ ಭಗವಂತನ ಪಾದವನ್ನ ಇರಿಸಿ, ವಿಷ್ಣು ಪಾದ ಅಂತ ಕರೀತಾರೆ, ಸಿಗುತ್ತೆ. ಆ ಪಾದದಲ್ಲಿ ಏನಿರ್ಬೇಕು ಅಂತಂದ್ರೆ ಚಿಹ್ನೆಗಳಿರ್ಬೇಕು. ಅಂದ್ರೆ ಶಂಖ, ಚಕ್ರ, ಗದಾ, ಪದ್ಮ, ನಂದಕ ಮೊದಲಾದ ಚಿಹ್ನೆಗಳಿಂದ ಕೂಡಿದ ಪಾದವನ್ನ ಮನೆಯಲ್ಲಿಟ್ಟು ಅದಕ್ಕೆ ನೀರು ಹಾಕಿ ಆ ನೀರನ್ನ ಸ್ವೀಕರಿಸಿದೆವು ಅಂತಂದ್ರೆ ಅದು ವಿಷ್ಣು ಪಾದೋದಕ ಅಂತ ಲೆಕ್ಕ. ಸುಮ್ನೆ ನೀರು ಹಾಕುದಲ್ಲ, ಶುದ್ಧವಾದ ನೀರನ್ನ ಅದರ ಜೊತೆಗೆ ಸಾಧ್ಯವಾದರೆ ಸುದರ್ಶನ ಅಥವಾ ಶಾಲಗ್ರಾಮ, ಚಕ್ರಾಣಿಕೆ, ಭಗವಂತನ ಒಂದು ಸಣ್ಣ ಪ್ರತಿಮೆಯನ್ನು ಇಟ್ಟು ಅಭಿಷೇಕ ಮಾಡಬೇಕಾದ್ದು. ಮಾಡುವಾಗ ಭಗವಂತನನ್ನ ಮೀಸುವ ಕಲ್ಪನೆಯಲ್ಲಿ ಅವನು ಈ ಜಗತ್ತಿನ ಅತ್ಯಂತ ಪರಿಶುದ್ಧನಾದ ವ್ಯಕ್ತಿ, ಅವನಿಗೆ ನಾವು ಮೀಯಿಸಿ ಅವನ ಕೊಳೆಯನ್ನು ತೊಳೆಯುವುದರಲ್ಲಿ ನಮ್ಗೇನು ಕಾಳಜಿ ಬೇಕಿಲ್ಲ. ಯಾಕೆಂದ್ರೆ ಅವನು ನಿತ್ಯ ಪರಿಶುದ್ಧ, ಅವನು ಪರಿಶುದ್ಧನಾದವನನ್ನು ಮೀಯಿಸುವುದು ಅಂತಲ್ಲ. ನಮಗೆ ಅವನನ್ನ ಮೀಯಿಸುವ ಪುಣ್ಯ ಸಿಗಬೇಕು, ಆ ಮೀಯಿಸುವುದರಿಂದ ನಾವು ಪಾಪವನ್ನ ಕಳ್ಕೊಳ್ಬೇಕು. ಅದಕ್ಕೋಸ್ಕರ ಆ ಮೀಯಿಸುವ ಕಾರ್ಯಕ್ಕಾಗಿ ಭಗವಂತ ಶಾಸ್ತ್ರೀಯವಾದ ವಿಧಿವಿಧಾನಗಳನ್ನು ಶಾಸ್ತ್ರದಲ್ಲಿ ನಿರೂಪಣೆ ಮಾಡಿದ್ದಾರೆ. ಹಾಗಾಗಿ ಭಗವಂತನನ್ನು ಮೀಯಿಸುವುದು ಅಂತಂದ್ರೆ ನಮ್ಮನ್ನು ನಾವು ಶುದ್ಧೀಕರಿಸಿಕೊಳ್ಳುವುದು ಅಂತ ಅರ್ಥ. ಹಾಗಾಗಿ ಬೆಳಗ್ಗೆ ನಾವು ಮೀತೇವೆ ಅಂತನ್ನುವಾಗ ಭಗವಂತನನ್ನು ಜೊತೆಗೆ ಮೀಯಿಸಿಕೊಳ್ಳುವುದರ ಉದ್ದೇಶ ಅವನು ನಮ್ಮಲ್ಲಿ ಇದ್ದಾನೆ ಅಂತ ಚಿಂತಿಸಿ ಮಿಂದಾಗ ನಮ್ಮ ಪಾಪಗಳು ಕೂಡ, ನಮ್ಮ ಕೊಳೆಯು ಕೂಡ, ಅಂತರಂಗದ ಕೊಳೆಯು ಕೂಡ ಪರಿಹಾರ ಆಗತ್ತೆ ಅನ್ನೋದಕ್ಕೆ ಈ ಮಾತು ಬಂತು.